ನಮಸ್ಕಾರ, ನಾನು ಎಲ್ದೋಸ್ ಮಾತಾಡ್ತಾ ಇದ್ದೀನಿ, ಪಾರಂಪರಿಕ ವೈದ್ಯ, ನಾಡಿ ಪಾರಂಪರಿಕ ಆಯುರ್ವೇದದಿಂದ Kengeri, Bengaluru. ನಿಮಗೆಲ್ಲರಿಗೂ Be Happy GOLD ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಇತ್ತೀಚೆಗೆ ಎಲ್ಲರಿಗೂ ತುಂಬ ಸೊಂಟ ನೋವು ಬರ್ತಾ ಇದೆ. ಯಾವ ಕಾರಣದಿಂದ, ಯಾವ್ಯಾವ ಡಿಸ್ಕ್ಗಳಲ್ಲಿ ಸಮಸ್ಯೆ ಆಗೋದ್ರಿಂದ ಹೆಚ್ಚಾಗಿ ಸೊಂಟ ನೋವು ಬರ್ತಾ ಇದೆ, ಮತ್ತು ಯಾವ್ಯಾವ ರೀತಿ ಡಿಸ್ಕ್ಗಳಲ್ಲಿ ಸಮಸ್ಯೆ ಆಗುತ್ತೆ, ಆ ಕಾರಣದಿಂದ ನಿಮಗೆ ಸೊಂಟದಲ್ಲಿ ಯಾವ್ಯಾವ ಭಾಗದಲ್ಲಿ ಹೆಚ್ಚಾಗಿ ನೋವು ಬರುತ್ತೆ, ಯಾವ ರೀತಿ ನೀವು ಸಿಂಪಲ್ ಆಗಿ ಅದಕ್ಕೆ ಟ್ರೀಟ್ಮೆಂಟ್ ತಗೊಳ್ಬೋದು ಅನ್ನೋದನ್ನ ಮಾಹಿತಿಯನ್ನು ನಿಮಗೆ ತಿಳಿಸ್ಕೊಡ್ತೀನಿ. ನಾರ್ಮಲಿ ಮಾನವನ ಏನು ಸ್ಪೈನ್ ಏನಿರುತ್ತೆ, ಮನುಷ್ಯನ ಸ್ಪೈನು, ಅದರಲ್ಲಿ 3-4 ರೀಜನ್ ಮಾಡ್ತಾರೆ. ಒಂದು ಕುತ್ತಿಗೆಯ ಭಾಗಕ್ಕೆ ಏನು ಹೇಳ್ತಾರೆ, ಸರ್ವೈಕಲ್ ಅಂತ ಹೇಳಿ ಕರೀತಾರೆ. ಇದನ್ನ ಸರ್ವೈಕಲ್, ಇದು ನೋಡಿ, ಇದೊಂದು ಮಾನವನ ಸ್ಪೈನ್, ಇದು ಮಾನವನ ಒಬ್ಬ ಮನುಷ್ಯನ ಸ್ಪೈನಲ್ ಕಾರ್ಡ್, ಬೆನ್ನುಮೂಳೆ ಅಂತ ಕರಿತೀವಿ. ಬೆನ್ನುಮೂಳೆಯಲ್ಲಿ ಇದು ಕುತ್ತಿಗೆಯ ಭಾಗ, ಇದು ಮಧ್ಯಭಾಗ, ಇದು ಕೆಳಸೊಂಟದ ಭಾಗ, ಮತ್ತು ಇದು the tail bone, sacral ಅಂತ ಕರಿತೀವಿ. ಇದಕ್ಕೆ ನಾವು ಸರ್ವೈಕಲ್ ರೀಜನ್ ಅಂತ ಕರೆದ್ರೆ, ಇದಕ್ಕೆ ಥೊರಾಸಿಕ್ ಅಂತ ಕರಿತೀವಿ, ಇದಕ್ಕೆ ಲಂಬರ್ ಅಂತ ಕರಿತೀವಿ, ಇದಕ್ಕೆ ಸ್ಯಾಕ್ರಲ್ ಅಂತ ಕರಿತೀವಿ. ಈ ಕುತ್ತಿಗೆಯಲ್ಲಿ ಸುಮಾರು 8 ಡಿಸ್ಕ್ಗಳು ಬರ್ತವೆ. ಈ 8 ಡಿಸ್ಕ್ಗಳಲ್ಲಿ ಬರ್ತವೆ. ಮತ್ತು ಈ ಥೊರಾಸಿಕ್ ಭಾಗದಲ್ಲಿ ನಿಮಗೆ ಸುಮಾರು 12 ಡಿಸ್ಕ್ಗಳು ಬರ್ತವೆ. ಮಧ್ಯ ಬೆನ್ನು ಅಂತ ಏನು ಕರಿತೀವಿ, ಅದರಲ್ಲಿ 12 ಡಿಸ್ಕ್ಗಳು ಬರ್ತವೆ. ಲಂಬರ್ ರೀಜನ್ ಅಂದರೆ ಕೆಳ ಸೊಂಟ. ನಾರ್ಮಲಿ ಎಲ್ಲರಿಗೂ ಜಾಸ್ತಿ ಪ್ರಾಬ್ಲಮ್ ಬರೋದೇ ಈ ಕೆಳ ಸೊಂಟದಲ್ಲಿ. ಇದರಲ್ಲಿ 5 ಡಿಸ್ಕ್ಗಳು ಬರ್ತವೆ. ಅದು ಬಿಟ್ಟರೆ ಕೆಳಗಡೆ ಸ್ಯಾಕ್ರಲ್, ಏನು ಟೈಲ್ ಬೋನ್ ಅಂತ ಬರುತ್ತೆ. ಆ ಟೈಲ್ ಬೋನಲ್ಲಿ ಕೂಡ ಒಂದು 5 ಡಿಸ್ಕ್ಗಳು ಬರ್ತವೆ. ಹೆಚ್ಚಾಗಿ ಮನುಷ್ಯನಿಗೆ ತುಂಬ ತೊಂದರೆ ಕೊಡುವ ಭಾಗ ಯಾವುದು ಅಂತಂದರೆ ಈ ಕೆಳ ಸೊಂಟ. ಕೆಳ ಸೊಂಟದಲ್ಲಿ ಅದನ್ನು ನಾವು L1, L2, L3, L4, L5 ಅಂತೇಳಿ 5 ಡಿಸ್ಕ್ಗಳಿಗೆ L1 ಹಿಡಿದು L5 ತನಕ ಹೇಳ್ತೀವಿ. ನಾರ್ಮಲಿ ಹೆಚ್ಚಾಗಿ ಎಲ್ಲರಿಗೂ ತೊಂದರೆ ಕೊಡುವಂಥ ಡಿಸ್ಕ್ಗಳಂದರೆ L4 ಮತ್ತು L5. ಈ L4 L5ಗಳಲ್ಲಿ ಪ್ರಾಬ್ಲಮ್ ಆದಾಗಲೇ ನಿಮಗೆ ಸೊಂಟ ನೋವು ಹೆಚ್ಚಾಗಿ ಬರೋದು. ಯಾಕಂದರೆ ತೀರಾ ಮೂಮೆಂಟ್ಗಳಲ್ಲಿ ನೀವು ಬಗ್ಗಿ ಕೆಲಸ ಮಾಡುವ ಎಲ್ಲ ಮೂಮೆಂಟ್ಗಳಲ್ಲಿ ಈ L4 L5 ಜಾಸ್ತಿ ಇನ್ವಾಲ್ವ್ಮೆಂಟ್ ಇರೋದ್ರಿಂದ ಹೆಚ್ಚಾಗಿ ಅದೇ ಡಿಸ್ಕ್ಗಳೇ ಪ್ರಾಬ್ಲಮ್ ಆಗುತ್ತೆ. ಇದು ಪ್ರಾಬ್ಲಮ್ ಆಗೋಕ್ಕೆ ಒಂದು 2-3 ರೀತಿಯ ಕಾರಣಗಳಿದ್ದಾವೆ. ಒಂದು, ನಿಮ್ಮ ಆಯುರ್ವೇದದ ಪ್ರಕಾರ ನಿಮ್ಮ ದೇಹದಲ್ಲಿ ವಾತದೋಷದ ಇಂಬ್ಯಾಲೆನ್ಸ್, ವಾತದೋಷ ಹೆಚ್ಚಾದಾಗ ಈ ಡಿಸ್ಕ್ಗಳು ಅದರದ ಕ್ರೆಡಿಬಿಲಿಟಿ ಕಳ್ಕೊಳ್ತಾ ಬರುತ್ತೆ ಅಥವಾ ಅದರ ಡೆನ್ಸಿಟಿ ಕಳ್ಕೊಳ್ತಾ ಬರುತ್ತೆ. ಇನ್ನೊಂದು ಆಮವಾತ ಅಂತ ಕರಿತೀವಿ. ಆಮ ಅಂದರೆ ನಿಮ್ಮ ಜೀರ್ಣಶಕ್ತಿ ಸರಿ ಆಗಲ್ದೆ ಅಲ್ಲಿಂದ ಪ್ರೊಡ್ಯೂಸ್ ಆದಂಥ ವಾಯು ಏನಾಗುತ್ತೆ, ಅದು ಬಂದ್ಬಿಟ್ಟು ನಿಮ್ಮ ಡಿಸ್ಕನ್ನ ಗ್ಯಾಪ್ಗಳಲ್ಲಿ ಸೇರಿಬಿಟ್ಟು ಅಲ್ಲಿನ ಅಲೈನ್ಮೆಂಟನ್ನು ಹಾಳು ಮಾಡಿಬಿಟ್ಟು ಅಲ್ಲಿಂದ ರಕ್ತ ಸಂಚಾರವನ್ನು ತಡೆ ಮಾಡಿದಾಗ ಕೂಡ ನಿಮಗೆ ಸೊಂಟ ನೋವು ಬರುತ್ತೆ. ಇನ್ನೊಂದು ವಾತದೋಷ ಮತ್ತು ಅದರ ಇನ್ನಿತರ ಕಾರಣಗಳಿಂದಾಗಿ ಸೊಂಟ ಕೆಳಸೊಂಟದ ಡಿಸ್ಕ್ಗಳಲ್ಲಿ ಆದಂತಹ ಕಂಪ್ರೆಷನ್ ಆಗಿರ್ಬೋದು. ಕಂಪ್ರೆಷನ್ ಅಂತಂದರೆ ಒಂದು ಡಿಸ್ಕು ನೋಡಿ, ಇಲ್ಲಿ ನೋಡಿ, ಈ ಡಿಸ್ಕ್ಗಳಲ್ಲಿ ಎಲ್ಲ ಒಂದು ಸಮಾನಾಂತರ ಗ್ಯಾಪ್ಗಳಿರೋದು, ಒಂದಕ್ಕೆ ಇನ್ನೊಂದು ಡಿಸ್ಕ್ಗೆ ಈಕ್ವಲ್ ಆದ ಗ್ಯಾಪ್ಗಳು, ಆಲ್ಮೋಸ್ಟ್ ಈಕ್ವಲ್ ಗ್ಯಾಪ್ಸ್ ಇರುತ್ತೆ. ಈ ಗ್ಯಾಪ್ಗಳು ಯಾವಾಗ ಕಡಿಮೆ ಆಗ್ತದೆ, ಕಡಿಮೆ ಆದನ್ನು ಕಂಪ್ರೆಷನ್ ಅಂತ ಕರಿತೀವಿ. ಗ್ಯಾಪ್ ಜಾಸ್ತಿ ಆದ್ರೆ ನಾವು ಡಿಫ್ಯೂಸ್ಡ್ ಅಥವಾ ಬಲ್ಜ್ ಅಂತಾನೂ ಕರಿತೀವಿ, ಡಿಫ್ಯೂಸ್ಡ್ ಅಂತಾನೆ ಕರಿತೀವಿ. ಬಲ್ಜ್ ಅಂದರೆ ತೀರಾ ಜಾಸ್ತಿ ಆಗಿ ಅಥವಾ ಎರಡು ರೀತಿಯಲ್ಲೂ ಬಲ್ಜ್ ಆಗುತ್ತೆ. ಒಂದು ಹತ್ರ ಬಂದ್ಬಿಟ್ಟು ಬಲ್ಜ್ ಆಗುತ್ತೆ, ಮತ್ತೆ ಸ್ವಲ್ಪ ದೂರ ಅದ್ರ ಗ್ಯಾಪ್ ಜಾಸ್ತಿಯಾಗಿ ಕೂಡ ಬಲ್ಜ್ ಆಗೋ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಬಲ್ಜ್ ಅಂತಂದ್ರೆ ಈ ಡಿಸ್ಕ್ ಏನಿರುತ್ತೆ, ಇದೊಂದು ರಬ್ಬರ್ ರೀತಿಯ ಪದರ ಇದು ಡಿಸ್ಕ್. ಇದು ನಿಮಗೆ ಒಂದು ಸಸ್ಪೆನ್ಷನ್ ತರ ಕೆಲಸ ಮಾಡುತ್ತೆ. ನೀವು ಬಗ್ಗೋದಕ್ಕೆ, ಆ ಕಡೆ ತಿರ್ಗೋದಕ್ಕೆ, ಈ ಕಡೆ ತಿರ್ಗೋದಕ್ಕೆ, ಎಲ್ಲ ಕಡೆ ಇದು ರೊಟೇಷನ್ ಮೂವ್ಮೆಂಟ್ ಕೊಡುತ್ತೆ. ಇದೊಂದು suspension, it's like a rubber ತರ ಇರುತ್ತೆ. ಈ ಶೆಲ್ ಇರುತ್ತೆ ಇದು, ಅದ್ರ ಮೇಲ್ಗಡೆ ಒಂದು ಪದರ ಇರುತ್ತೆ, ಇದೊಂದು ಸ್ವಲ್ಪ ಸ್ಮೂತ್ ಆಗಿರುತ್ತೆ, ಇದ್ರೊಳಗಡೆ ಒಂದು ಜೆಲ್ ಇರುತ್ತೆ. ಈ ಜೆಲ್ಲೇ ನಿಮಗೆ ಎಲ್ಲಾ ಕಡೆ ಮೂವ್ಮೆಂಟ್ ಅನ್ನ ಕೊಡ್ತಾ ಹೋಗುತ್ತೆ. ಸಮ್ಟೈಮ್ ಏನಾಗುತ್ತೆ, ಈ ವಾತದೋಷ ಜಾಸ್ತಿ ಆದಾಗ ಅಥವಾ ನೀವು ತೀರಾ ಭಾರ ಎತ್ತಿದಾಗ, ಈ ಥರದ್ದು ಏನಾರು ಆಕ್ಟಿವಿಟೀಸ್ ಮಾಡಿದಾಗ ಸಮ್ಟೈಮ್ ವಾತದೋಷದಿಂದಾಗಿ ನಿಮಗೆ ಈ ಏನಿರುತ್ತೆ ಡಿಸ್ಕ್ನ ಹೊರಪದರ ಡೆಲಿಕೇಟ್ ಆಗಿ ಸಮ್ಟೈಮ್ ಅದು ಓಪನ್ ಆಗೋ ಚಾನ್ಸಸ್ ಇರುತ್ತೆ. ಓಪನ್ ಆಗ್ಬಿಟ್ಟು ಅದರ ಒಳಗಡೆ ಇರುವಂಥ ಜೆಲ್ಲು ನೋಡಿ ಇಲ್ಲಿ, ವಾತದೋಷ ಆದಾಗ ಕೆಲವು ಈ ಜೆಲ್ ಹೊರಪದರ ಏನು ಶೆಲ್ ಏನಿರುತ್ತೆ, ಆ ಶೆಲ್ ಹೊರಪದರ ಓಪನ್ ಆಗ್ಬಿಟ್ಟು ನೋಡಿ ಇಲ್ಲಿ ರೆಡ್ ಇದೆಯಲ್ವಾ, ಈ ರೆಡ್ ಇದೇ ಥರ ಒಳಗಡೆ ಇರುವಂಥ ಜೆಲ್ ಆಚೆ ಬಂದ್ಬಿಟ್ಟು ಪ್ರತಿ ಡಿಸ್ಕ್ನ ಬದಿಯಿಂದನೂ ನಿಮಗೆ ರಕ್ತನಾಳ ಇರುತ್ತೆ, ಪೆರಿಫೆರಲ್ ಆರ್ಟ್ರಿ ಅಂತ ಇರ್ಬೋದು ಅಥವಾ ಬ್ಲಡ್ ಆರ್ಟ್ರಿಗಳು ಆಚೆ ಬಂದಿರುತ್ತೆ. ಈ ಆಚೆ ಬಂದ ಜೆಲ್ಲು ಈ ರಕ್ತನಾಳಕ್ಕೆ ಟಚ್ ಆಗತ್ತೆ. ಈ ರಕ್ತನಾಳಕ್ಕೆ ಟಚ್ ಆದಾಗ ಏನಾಗುತ್ತೆ, ಈ ರಕ್ತನಾಳ ಎಲ್ಲಿಗೆ ಸಂಪರ್ಕ ಕೊಟ್ಟಿರುತ್ತೆ, ಮೇ ಬಿ ಅದು ಪೂರ್ತಿ L1 ಇಂದ ಹಿಡಿದು L5 sacral ಎಲ್ಲ ಭಾಗನೂ ನಿಮ್ಮ ಕಾಲ್ ಭಾಗಕ್ಕೆ ಸಂಪರ್ಕ ಕೊಟ್ಟಿರುತ್ತೆ ರಕ್ತನಾಳಗಳು. ಇಲ್ಲಿ ಯಾವಾಗ ಇಲ್ಲಿ ಯಾವ ಡಿಸ್ಕ್ಗಳಲ್ಲಿ ಈ ಥರ ಒಳಗಡೆ ಇರೋ ಜೆಲ್ ಆಚೆ ಬಂದ್ಬಿಟ್ಟು ಇಲ್ಲಿ ಏನು ಟಚ್ ಆಗುತ್ತೆ, ಇದಕ್ಕೆ ಬಲ್ಜ್ ಅಂತ ಕರಿತೀವಿ. ಈ ಬಲ್ಜ್ ಆದಾಗ ಏನಾಗುತ್ತೆ, ಇದಕ್ಕೆ ಒತ್ತಿದಾಗ, ಈ ರಕ್ತನಾಳಕ್ಕೆ ಒತ್ತಿದಾಗ ಕೆಳಗಡೆ ಕಾಲಿಗಿರುವಂತಹ ರಕ್ತ ಚಲನೆ ಕಡಿಮೆ ಆಗತ್ತೆ. ಕಡಿಮೆ ಆದಾಗ ನಿಮ್ಮ ಕೆಳಭಾಗದಲ್ಲಿ ಕೆಲವೊಂದು ಪ್ರೆಷರ್ ಪಾಯಿಂಟ್ಗಳಿರ್ತವೆ. ಅಂಥ ಪ್ರೆಷರ್ ಪಾಯಿಂಟ್ಗಳಿಗೆ ಕಾಲಲ್ಲಿ ಕೆಲವರು ಸೆಳೆತ ಬರ್ತದೆ ಅಂತ ಹೇಳ್ತಾರೆ. ನೋಡಿ, ಈ ಕಾಲ್ ಬದಿಯಲ್ಲಿ ಸೆಳೆತ ಬರ್ತದೆ, ಹಿಂಭಾಗದಲ್ಲಿ ಸೆಳೆತ ಬರ್ತಾ ಇದೆ ಅಂತ ಹೇಳ್ತಾರೆ. ಈ ತರ ನಿಮಗೆ ಇಲ್ಲಿ ಯಾವ ರಕ್ತನಾಳಕ್ಕೆ ಟಚ್ ಆಗುತ್ತೆ, ಟಚ್ ಆದಾಗ ಇವೆಲ್ಲ ರಕ್ತನಾಳಗಳು ಲಂಬರ್ ರೀಜನ್ ಮತ್ತೆ ಸ್ಯಾಕ್ರಲ್ ರೀಜನ್ ಎಲ್ಲ ಕಾಲಿಗೆ ಕನೆಕ್ಟಿವಿಟಿ ಇರುತ್ತೆ. ಹಾಗಾಗಿ ಎಷ್ಟೋ ಜನ ನೀವು ಕೇಳಿರ್ಬೋದು, ನಮಗೆ ಕಾಲು ಸೆಳೆತ ಬರ್ತಾ ಇದೆ, ಮಂಡಿ ಹಿಂಭಾಗದಲ್ಲಿ ಸೆಳೆತ ಬರ್ತಾ ಇದೆ, ಅಥವಾ ಮಂಡಿಯ ತೊಡೆಯ ಒಂದು ಬದಿಯಲ್ಲಿ ಸೆಳೆತ ಬರ್ತದೆ, ತೊಡೆ ಹಿಂಭಾಗದಲ್ಲಿ ಸೆಳೆತ ಬರ್ತಿದೆ, ತೊಡೆಯ ಒಳಭಾಗದಲ್ಲಿ ಸೆಳೆತ ಬರ್ತದೆ ಅಂತ ಹೇಳ್ತಾರೆ. ಈ ಎಲ್ಲ ಸೆಳೆತಕ್ಕೂ ಕಾರಣ ಇಲ್ಲಿ ಈ ನಾಲ್ಕೈದು ಡಿಸ್ಕ್ಗಳಲ್ಲಾದಂಥ ವ್ಯತ್ಯಾಸಗಳು. ಅದು ವ್ಯತ್ಯಾಸಗಳು ಬೇರೆ ಬೇರೆ ರೀತಿಯದ್ದಾಗಿರ್ಬೋದು. ಯಾವ ರೀತಿಯಲ್ಲಿ ಸಮಸ್ಯೆ ಆದರೂ ಕೂಡ ಅದು ನಿಮ್ಮ ರಕ್ತನಾಳಕ್ಕೆ ಸಮಸ್ಯೆ ಆಗೇ ಆಗತ್ತೆ. ರಕ್ತ ಸಂಚಾರದ ಕೊರತೆ ಆದಾಗಲೇ ಮಾತ್ರ ನಿಮಗೆ ಸೆಳೆತ ಬರುವಂಥದ್ದು. ಈ ರಕ್ತನಾಳ ಏನಾಗತ್ತೆ, ಇಲ್ಲಿಂದ ಹೊರಬಂದಂತಹ ಏನು ಜೆಲ್ ಏನಿರುತ್ತೆ, ಡಿಸ್ಕ್ ಒಳಗಿರೋ ಜೆಲ್ಲು ರಕ್ತನಾಳಕ್ಕೆ ಏನು ಟಚ್ ಆಗುತ್ತೆ, ಈ ಟಚ್ ಆದಾಗಲೇ ನಿಮಗೆ ಪೇಯ್ನ್ ಸ್ಟಾರ್ಟ್ ಆಗೋದು, ಅಲ್ಲಿ ನಮ್ನೆಸ್ ಸ್ಟಾರ್ಟ್ ಆಗೋದು, ಅಥವಾ ನಿಮಗೆ ವಿಪರೀತ ಪೇಯ್ನ್ ಬರೋದು, ಸೆಳೆತ ಬರೋದು. ಇದನ್ನೇ ಆ್ಯಕ್ಚುಲಿ ಆಲೋಪತಿ ಕೆಲವು ಡಾಕ್ಟ್ರುಗಳು ಅಥವಾ ಬೇರೆ ಡಾಕ್ಟ್ರುಗಳು ನರದ ಮೇಲೆ ನರ ಕೂತಿದೆ, ನರ ಸಿಗಾಕೊಂಡಿದೆ ಅಂತೆಲ್ಲ ಹೇಳ್ತಾರೆ. ನಿಜವಾಗ್ಲೂ ನರದ ಮೇಲೆ ನರ ಕೂರೋದೇ ಇಲ್ಲ ಆ್ಯಕ್ಚುಲಿ. ಅದೊಂದು ತಪ್ಪು ಕಲ್ಪನೆ, ನಿಮಗೆ ತಿಳಿಲಿ ಅಂತ ಆ ಥರ ಹೇಳ್ಬೋದೇನೋ. ಖಂಡಿತವಾಗ್ಲೂ ನರದ ಮೇಲೆ ನರ ಕೂರೋದಿಲ್ಲ. ಈ ಥರ ಬಲ್ಜಾಗಿ ಆ ಜೆಲ್ ಆಚೆ ಬಂದು ನಮ್ಮ ರಕ್ತನಾಳಕ್ಕೆ ಟಚ್ ಆಗೋದನ್ನೇ ಅವರು ನರದ ಮೇಲೆ ನರ ಕೂತಿದೆ ಅಂತ ಹೇಳ್ತಾರೆ. ಖಂಡಿತವಾಗ್ಲೂ ಆ ಥರದ ಒಂದು ಪದ ಬಳಕೆ ರಾಂಗ್ ಪದ ಬಳಕೆ, ಅದನ್ನು ಬಳಸೋದು ತಪ್ಪು. ಸರಿಯಾಗಿ ನಿಮಗೆ ಎಕ್ಸ್ಪ್ಲೈನ್ ಮಾಡೋಕ್ಕೆ ಅವ್ರಿಗೆ ಸಮಯಾವಕಾಶ ಇಲ್ಲದೆ ಇರೋದ್ರಿಂದ ನಿಮಗೆ ಅರ್ಥ ಆಗಲಿ ಅಂತ ಎಲ್ಲರೂ ಬಳಸುವ ಆಡು ಪದವನ್ನೇ ಅವರು ಬಳಸ್ಬೋದೇನೋ. ಹಾಗಾಗಿ ಆ ಥರದೊಂದು ಕಲ್ಪನೆ ಇಲ್ಲ. ಈ ಕಾರಣದಿಂದನೇ ನಿಮಗೆ ಸೊಂಟ ನೋವು ಬರೋಂಥದ್ದು. ಹಾಗಾಗಿ ಈ ಥರ ಯಾವ್ಯಾವ ರೀತಿ ನಿಮಗೆ ಪ್ರಾಕ್ಟಿಕಲಿ ಈಗ ನಾನು ಒಳಗಡೆ ನಿಮಗೆ ತೋರಿಸ್ತೀನಿ, ನನ್ನ ಫಿಸಿಯೋ ರೂಮ್ನಲ್ಲಿ ತೋರಿಸ್ತೀನಿ ಪ್ರಾಕ್ಟಿಕಲಿ ನಿಮಗೆ ಯಾವ್ಯಾವ ಡಿಸ್ಕಲ್ ಪ್ರಾಬ್ಲಮ್ ಆದಾಗ ಯಾವ್ಯಾವ ಜಾಗದಲ್ಲಿ ನಿಮಗೆ ಪೇಯ್ನ್ ಬರುತ್ತೆ. ಈ ಥರ ಜಾಗದಲ್ಲಿ ಪೇಯ್ನ್ ಬಂದಾಗ ನೀವು ಈಸಿಯಾಗಿ ಇದು ಯಾವ ಡಿಸ್ಕ್ಗಳಿಗೆ ಸಂಬಂಧಪಟ್ಟಿದ್ದು ಅಂತ ಅರ್ಥ ಮಾಡಿಕೊಂಡು ಸೂಕ್ತವಾದ ವೈದ್ಯರನ್ನ ನೀವು ಭೇಟಿ ಮಾಡಿ ಚಿಕಿತ್ಸೆಯನ್ನು ಪಡಿಬೋದು. ಬನ್ನಿ ಒಳಗಡೆ ನೋಡೋಣ. ನೋಡಿ, ಈಗ ಸೊಂಟ ನೋವು ಎಲ್ಲೆಲ್ಲಿ ಬರುತ್ತೆ, ಯಾವ್ಯಾವ ಭಾಗದಲ್ಲಿ ನಿಮಗೆ ಸೊಂಟ ನೋವು ಬಂದರೆ ಇದು ಡಿಸ್ಕ್ದೇ ಸಮಸ್ಯೆ ಅಂತ ನೀವು ಯಾವ ರೀತಿ ಅರ್ಥ ಮಾಡ್ಕೋಬೇಕು ಅಂತ ನಾನು ನಿಮಗೆ ತೋರಿಸ್ತೀನಿ. ನೋಡಿ, ಇದು ಮನುಷ್ಯನ ಕೆಳ ಸೊಂಟ ಭಾಗ. ಇದು ನೋಡಿ ಇಷ್ಟೇ ಬರುತ್ತೆ. ಇದು ನಿಮಗೆ ಸ್ಯಾಕ್ರಲ್ ಭಾಗ ಇಲ್ಲಿ ಬರುತ್ತೆ. ಇದಿಷ್ಟು ನಿಮ್ಮ ಕೆಳ ಸೊಂಟ. L1, L2, L3, L4 ಮತ್ತು L5. ಈ L5 ಡಿಸ್ಕಲ್ಲಿ ಸಮಸ್ಯೆ ಇರುತ್ತೆ. ಮೇಜರ್ ಪಾರ್ಟ್ ನಿಮ್ಗೆ ಮನುಷ್ಯನಿಗೆ ಇತ್ತೀಚೆಗೆ ನಮ್ಮ ಜನರಲ್ಲಿ ಏನು ಸಮಸ್ಯೆ ಆಗ್ತಿದೆ, ಈ ಭಾಗದಲ್ಲಿ ಜಾಸ್ತಿ ಪೇನ್ ಬರುತ್ತೆ. ನೋಡಿ, L5 ಮತ್ತು L4 ಇವೆರಡು ಡಿಸ್ಕ್ಗಳಲ್ಲಿ ಜಾಸ್ತಿ ಸಮಸ್ಯೆ ಬರುತ್ತೆ. ಇವೆರಡು ಡಿಸ್ಕಲ್ಲಿ ಜಾಸ್ತಿ ಸಮಸ್ಯೆ ಬರೋದ್ರಿಂದ ನಿಮಗೆ ಈ ಇಷ್ಟು ಜಾಗದಲ್ಲೂ ಪೇಯ್ನ್ ಬರುತ್ತೆ. ಕೆಲವರಿಗೆ ಸ್ವೆಲ್ಲಿಂಗ್ ಕೂಡ ಬಂದಿರುತ್ತೆ. ಮತ್ತೆ ಈ ಡಿಸ್ಕಲ್ ಪೇಯ್ನ್ ಆದ್ರೆ, ಪ್ರಾಬ್ಲಮ್ ಆದರೆ ನಿಮಗೆ ನೋಡಿ ಈ ಭಾಗದಲ್ಲಿ ನೋಡಿ ಇಲ್ಲಿ ನಿಮಗೆ ಚುಚ್ಚುದಂಗೆ ಆಗ್ತಾ ಇರತ್ತೆ. ಟಚ್ ಮಾಡಿದ್ರೆ ಪೇಯ್ನ್ ಬರುತ್ತೆ, ಇಲ್ಲಾಂದ್ರೆ ಇಲ್ಲಿ ತನಕ ಇಲ್ಲಿ ತನಕ ಸೆಳ್ತಾ ಬರ್ತಾ ಇರತ್ತೆ. ಇದು 5. ನಿಮಗೆ 4 ಪ್ರಾಬ್ಲಮ್, 4 ಅಲ್ಲಿ ಏನಾದ್ರು ಸಮಸ್ಯೆ ಆಗಿದ್ದರೆ ಬಲ್ಜ್ ಇರ್ಬೋದು, ಕಂಪ್ರೆಷನ್ನು, ಡಿಫ್ಯೂಸ್ ಏನಾರು ಆಗಿದ್ರೆ ನೋಡಿ ಈ ಭಾಗದಲ್ಲಿ ಪೇಯ್ನ್ ಬರ್ತಾ ಇರತ್ತೆ. ಇಲ್ಲಿ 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 ಪೇಯ್ನ್ ಬರ್ತಿದೆ, ಇಲ್ಲಿ ಪೇಯ್ನ್ ಬರ್ತಿದೆ, ಈ ಭಾಗದಲ್ಲಿ ಅಷ್ಟೇ ಇಲ್ಲಿ ಪೇಯ್ನ್ ಬರ್ತಿದೆ, ಇಲ್ಲಿ ಪೇಯ್ನ್ ಬರ್ತಿದೆ. ಇದು L4 ಮತ್ತು L5 ಡಿಸ್ಕಿಗೆ ಸಂಬಂಧಪಟ್ಟಿದ್ದಾಗಿರುತ್ತೆ. ಸಮ್ಟೈಮ್ ಇದು ಸೆಳೆತ ಇರ್ಬೋದು, ಅಥವಾ ಚುಚ್ಚುದಂಗೆ ಆಗ್ತಾ ಇರ್ಬೋದು, ನೋವು ಬರ್ತಾ ಇರ್ಬೋದು, ಇನ್ನಿತರ ಯಾವುದೇ ಆಗಿರ್ಬೋದು. ಇನ್ನು ಕೆಲವರಿಗೆ ನೋಡಿ ಏನಿದೆ ಇಲ್ಲಿ ಒಂದು ಎರಡು ಪಾಯಿಂಟ್ ಇದೆ ನೋಡಿ, ಈ ಗುಂಡಿ ಥರ ಕಾಣಿಸ್ತಾ ಇದೆಯಲ್ಲ, ಎಕ್ಸಾಕ್ಟ್ಲಿ ಇಲ್ಲಿ ಪೇಯ್ನ್ ಬರ್ತಾ ಇರತ್ತೆ. ಇಲ್ಲಿ ಇದು ಕೂಡ ನಿಮಗೆ L5 ಸಂಬಂಧಪಟ್ಟಿದ್ದ ಸಮಸ್ಯೆ ಆಗಿರುತ್ತೆ. ಇಲ್ಲಿ ಈ ಪಾಯಿಂಟು ಮತ್ತು ಈ ಪಾಯಿಂಟಲ್ಲಿ ಪೇಯ್ನ್ ಬರ್ತಾ ಇರುತ್ತೆ. ಇಲ್ಲಾಂದ್ರೆ ಕೆಲವರಿಗೆ ಈ ರೀಜನಲ್ ಪೇಯ್ನ್ ಬರುತ್ತೆ, ಈ ರೀಜನಲ್ ಮೈಡ್, ಇವೆಲ್ಲ ನಿಮಗೆ L4 ಮತ್ತು L5 ಸಂಬಂಧಪಟ್ಟಿದ್ದ ಪ್ರಾಬ್ಲಮ್ ಆಗಿರುತ್ತೆ. ಇದಿಷ್ಟು ಜಾಗದಲ್ಲಿ ನಿಮಗೆ ಪೇಯ್ನ್ ಬರ್ತಿದೆ ಅಂದ್ರೆ ನೀವು ಅರ್ಥ ಮಾಡಬೇಕು, ನಿಮ್ಮ ಕೆಳ ಸೊಂಟದಲ್ಲಿ ಏನೋ ಸಮಸ್ಯೆ ಆಗಿದೆ. ಏನು ಸಮಸ್ಯೆ ಆಗಿದೆ ಅಂತ ನಾವು ಎಕ್ಸಾಕ್ಟ್ಲಿ ಹೇಳೋಕ್ಕಾಗಲ್ಲ. ಅದನ್ನು ಹೇಳ್ಬೇಕಾದ್ರೆ ನಾವು ಚೆಕ್ ಮಾಡಬೇಕಾಗತ್ತೆ, ಇಂಥದ್ದೇ ಆಗಿದೆ, ಬಲ್ಜ್ ಆಗಿದೆ, ನಾರ್ಮಲ್ ಪ್ರಾಬ್ಲಮ್ ಇತ್ತೀಚೆಗೆ ನಮಗೆ ಗೊತ್ತಾಗ್ತಿರೋದ್ರೆ ಡಿಫ್ಯೂಸ್ ಅಂದರೆ ಸ್ವಲ್ಪ ಗ್ಯಾಪ್ ಜಾಸ್ತಿ ಆಗಿರುತ್ತೆ, ಇಲ್ಲಾಂದರೆ ಗ್ಯಾಪ್ ಕಡಿಮೆ ಆಗಿರುತ್ತೆ, ಕಂಪ್ರೆಷನ್ ಆಗಿರುತ್ತೆ. ಈ ಥರ ಸಮಸ್ಯೆಗಳು ಬಂದಾಗ ಮಾತ್ರ ನಿಮಗೆ ಈ ಥರ ಪೇಯ್ನ್ ಬರುತ್ತೆ. ನಿಮಗೆ L4 ಈ ಕೆಳ ಸೊಂಟ ಏನು L4 L5 problem ಆದರೆ ನೋಡಿ ನಿಮಗೆ ಇಲ್ಲಿ ಪೇಯ್ನ್ ಬರುತ್ತೆ. ಈ ಕಾಫ್ ಮಸಲ್ ಇದೆಯಾ, ಕಾಫ್ ಮಸಲ್ನ ಈ ಪಾಯಿಂಟು ಮತ್ತು ಈ ಪಾಯಿಂಟು, ಇವೆರಡು ಪಾಯಿಂಟಲ್ಲೂ ನಿಮಗೆ ಪ್ರಾಬ್ಲಮ್ ಬರುತ್ತೆ. ಎರಡೂ ಕಾಲಲ್ಲಿ ಇದು ಬರಬೇಕು ಅಂತೇನಿಲ್ಲ, ಯಾವ ಬದಿ, ಎರಡೂ ಬದಿಯಲ್ಲಿ ಡಿಸ್ಕ್ಗಳಿರುತ್ತೆ. ಯಾವ ಬದಿಯಲ್ಲಿ ಜಾಸ್ತಿ ಸಮಸ್ಯೆ ಆಗಿದ್ರೆ, ನಿಮ್ಮ ಎಡಬದಿಯಲ್ಲಿ ಜಾಸ್ತಿ ಪ್ರಾಬ್ಲಮ್ ಆಗಿದ್ರೆ ಎಡಗಾಲಲ್ಲಿ ಪೇಯ್ನ್ ಬರುತ್ತೆ, ಬಲಭಾಗದಲ್ಲಿ ಜಾಸ್ತಿ ಸಮಸ್ಯೆ ಆಗಿದ್ರೆ ಬಲಬದಿಯಲ್ಲಿ ಇವೆರಡು ಪಾಯಿಂಟಲ್ಲಿ ನಿಮಗೆ ಪೇಯ್ನ್ ಬರುತ್ತೆ. ನೆಕ್ಸ್ಟು L4 severe problem ಆದರೆ, ಒಂದು ಹಂತ ದಾಟಿ ಮುಂದಿನ ಹಂತ ಹೋಗಿದ್ರೆ ಅದು ನಿಮಗೆ ಸೆಳೆತ ಸ್ಟಾರ್ಟ್ ಆಗುತ್ತೆ. ಎಲ್ಲಿ ಸೆಳೆತ ಸ್ಟಾರ್ಟ್ ಆಗುತ್ತೆ ಅಂದರೆ ನೋಡಿ, ಈ ಭಾಗದಲ್ಲಿ ಸೆಳೆತ ಬರುತ್ತೆ, ಈ ಭಾಗ ಫುಲ್ ಸೆಳೆತ ಬರುತ್ತೆ. ಇದು ಸೆಳೆತ ಬರ್ತಿದೆ ಈ ಭಾಗದಲ್ಲಿ ಅಂತಂದ್ರೆ ಬದಿ, ತೊಡೆಯ ಒಂದು ಬದಿಯಲ್ಲಿ ಇಲ್ಲಿ ಸೆಳೆತ ಬರ್ತಿದೆ, L4 ಸಂಬಂಧಪಟ್ಟಿದ್ದಾಗಿರುತ್ತೆ. L5 ನಿಮ್ಗೆ ಏನಾದ್ರು ಪ್ರಾಬ್ಲಮ್ ಆಗಿದ್ರೆ, ಅದು ನೆಕ್ಸ್ಟ್ ಡಿಸ್ಕಲ್ಲಿ ಏನಾದ್ರು ಪ್ರಾಬ್ಲಮ್ ಆಗಿದ್ರೆ ಇಲ್ಲಿ ಪೇಯ್ನ್ ಬರುತ್ತೆ. ನೋಡಿ ಈ ಭಾಗ ಇಲ್ಲಿ ಪೇಯ್ನ್ ಬರುತ್ತೆ. ಮತ್ತೆ ಇಲ್ಲೂ ಕೂಡ ಪೇಯ್ನ್ ಬರೋ ಚಾನ್ಸಸ್ ಇರುತ್ತೆ ಕೆಲವಾಗ. ಈ ಪಾಯಿಂಟು ಇಲ್ಲ ಈ ಪಾಯಿಂಟು, L4 L5 ಆದಾಗ ಈ ಪಾಯಿಂಟು ಇಲ್ಲ ಈ ಪಾಯಿಂಟಲ್ಲಿ ಪೇಯ್ನ್ ಬರುತ್ತೆ. ನೆಕ್ಸ್ಟು ನಿಮಗೆ ಇಲ್ಲಿ ಪೇಯ್ನ್ ಬರುತ್ತೆ, ಇದು ಇಲ್ಲಿ ಈ ಲೈನ್, ಇದಿಷ್ಟು ಪ್ರಾಬ್ಲಮ್ ಬರುತ್ತೆ. ಮಂಡಿಯ ಹಿಂಭಾಗದಲ್ಲಿ ಈ ಪಾಯಿಂಟ್ ಇಲ್ಲೂ ಕೂಡ ಪೇಯ್ನ್ ಬರೋ ಚಾನ್ಸಸ್ ಇರುತ್ತೆ, ಇಲ್ಲೂ ಕೂಡ ಪೇಯ್ನ್ ಬರೋ ಚಾನ್ಸಸ್ ಇರುತ್ತೆ. ಇದೆಲ್ಲ ನೀವು ಅರ್ಥ ಮಾಡ್ಕೋಬೇಕು. ಇದೆಲ್ಲ ನಿಮ್ಮ ಕಾಲಲ್ಲಿ ಏನೋ ಸಮಸ್ಯೆ ಆಗಿದೆ ಅದಕ್ಕೆ ಪೇಯ್ನ್ ಬರ್ತಿದೆ, ಅಥವಾ ಮಂಡಿ ಹಿಂಭಾಗದಲ್ಲಿ ಪೇಯ್ನ್ ಬಂದಿದ ತಕ್ಷಣ ಮಂಡಿಯಲ್ಲಿ ಏನೋ ಪ್ರಾಬ್ಲಮ್ ಆಗಿದೆ ಅದಕ್ಕೆ ಪೇಯ್ನ್ ಬರ್ತಿದೆ ಅಂತ ಅರ್ಥ ಮಾಡ್ಕೋಬಾರ್ದು. ಖಂಡಿತವಾಗಿ ಎಲ್ಲದೂ ಸೊಂಟದ ಸಮಸ್ಯೆ. ಹಾಗಾಗಿ ನೀವು ಸರಿಯಾದ ಸೂಕ್ತ ವೈದ್ಯರನ್ನ ಭೇಟಿ ಮಾಡಿ ಸೊಂಟದ ಈ ಡಿಸ್ಕ್ಗಳಿಗೆ ಚಿಕಿತ್ಸೆ ತಗೊಂಡ್ರೆ ಖಂಡಿತವಾಗ್ಲೂ ಕೂಡ ನಿಮ್ಮ ಈ ಸೆಳೆತ ಮತ್ತು ಸೊಂಟದ ನೋವು ಇವೆಲ್ಲಕ್ಕೂ ಖಂಡಿತವಾಗ್ಲೂ ಪರಿಹಾರವನ್ನು ಕಂಡುಕೊಬೋದು.
ಕಣ್ಣಿನ ಯಾವುದೇ ಸಮಸ್ಯೆಗೆ ಸಾಕು ಇದು ಒಂದೇ ಡ್ರಾಪು. ವಾರಕ್ಕೊಮ್ಮೆ ನಡೆಯುವ ಈ ಶಿಬಿರವನ್ನು ಸದುಪಯೋಗಪಡಿಸಿಕೊಂಡರೆ ಆಪರೇಷನ್ ಇಲ್ಲದೆ ಕಣ್ಣಿನ ಪೊರೆಯ ಸಮಸ್ಯೆಯನ್ನು ಕೂಡ ಸುಲಭವಾಗಿ ಬಗೆಹರಿಸಬಹುದು. ಈ ಶಿಬಿರದಲ್ಲಿ ಭಾಗವಹಿಸಲು ಕೆಳಗಿನ ನಂಬರ್ಗೆ ಕಾಲ್ ಮಾಡಿ.